ಜನಾದೇಶದ ಮೂಲಕ ಅಧಿಕಾರಕ್ಕೆ ಬಂದ congress ಸರ್ಕಾರದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಮೂಡ ಹಗರಣ, ವಾಲ್ಮೀಕಿ ಹಗರಣ, ವಸತಿ ಇಲಾಖೆಯಲ್ಲಿನ ಭ್ರಷ್ಟಾಚಾರ ಇವೆಲ್ಲವೂ ಸರ್ಕಾರಕ್ಕೆ ಮುಜುಗರಕ್ಕೀಡು ಮಾಡಿದೆ. ಅದರಂತೆ siddramaia ಸರ್ಕಾರದಲ್ಲಿ ಮತ್ತೊಂದು ಲಂಚಾವತಾರ ಬಯಲಾಗಿದೆ. ಶಿಕ್ಷಕರ ಸಂಬಳ ರಿಲೀಸ್ಗೆ ಲಕ್ಷ ಲಕ್ಷ ಲಂಚ ಕೊಡಬೇಕಂತೆ. ಇದು Mandya ದ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕನ ಮೇಲೆ ಗಂಭೀರ ಆರೋಪ ಕೇಳಿಬಂದಿದೆ. Mandya ದ ಮಳವಳ್ಳಿ ತಾಲೂಕಿನ ಹಾಡ್ಲಿ ಗ್ರಾಮದ ಅರುಣೋದಯ ಶಿಕ್ಷಣ ಸಂಸ್ಥೆಯ ಸಹ ಶಿಕ್ಷಕರಿಂದ ಆರೋಪ ಮಾಡಲಾಗಿದ್ದು, ಸಂಸ್ಥೆಯ ನಾಲ್ವರು ಸಹ ಶಿಕ್ಷಕರನ್ನು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಕಾಯಂ ಶಿಕ್ಷಕರಾಗಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದರು. ಸರ್ಕಾರ ಆದೇಶ ಹೊರಡಿಸಿ ಎರಡು ವರ್ಷ ಕಳೆದರೂ ಜಿಲ್ಲಾ ಪಂಚಾಯತ್ಗೆ ಉಪನಿರ್ದೇಶಕರು ಶಿಫಾರಸು ಮಾಡಿಲ್ಲ. ಉಪನಿರ್ದೇಶಕ ಶಿವರಾಮೇಗೌಡರಿಂದ ಲಂಚಕ್ಕೆ ಬೇಡಿಕೆ ಇಡಲಾಗಿದೆ. ಐದು ಲಕ್ಷ ಲಂಚ ನೀಡಿದ ಹಿನ್ನೆಲೆ ಶಿಫಾರಸು ಮಾಡ್ತಿಲ್ಲ ಅಂತ ಆರೋಪ ಕೇಳಿ ಬಂದಿದೆ. ಅರುಣೋದಯ ಶಿಕ್ಷಣ ಸಂಸ್ಥೆಯ ಶಿಕ್ಷಕರಾದ ರಮೇಶ್ ಹಾಗೂ ಪಲ್ಲವಿಯಿಂದ ಗಂಭೀರ ಆರೋಪ ಮಾಡಲಾಗಿದೆ. ಲಂಚಾವತಾರಕ್ಕೆ ಬೇಸತ್ತು ನೊಂದ ಶಿಕ್ಷಕರಿಂದ ಆತ್ಮಹತ್ಯೆ ಮಾಡಿಕೊಳ್ಳುವ ಬೆದರಿಕೆ ಹಾಕಲಾಗಿದೆ. ನೊಂದ ಶಿಕ್ಷಕರ ನೆರವಿಗೆ ದಲಿತ ಪರ ಹೋರಾಟಗಾರರು ನಿಂತಿದ್ದಾರೆ.
ಸರ್, ನನ್ನ ಹೆಸರು ಪಲ್ಲವಿ ಅಂತ. ನಾನು ಅರುಣೋದಯ ವಿದ್ಯಾಸಂಸ್ಥೆಯಲ್ಲಿ ಹದಿನೆಂಟು ವರ್ಷಗಳ ಕಾಲ ಸಹ ಶಿಕ್ಷಕ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮಗೆ ಗೌರ್ಮೆಂಟಿಂದ ಆರ್ಡ್ರ್ ಬಂತು ಸರ್. ಅವಾಗಿಂದ ಬಿ ಆಫೀಸಿಂದ ಫೈಲು ರಿಪೋರ್ಟು ಪಾಸಿಟಿವೇ ಕೊಟ್ಟಿದ್ದಾರೆ. ಅಲ್ಲಿಂದ ಡಿ ಡಿ ಪಿ ಆಫೀಸ್ ಬಂದಾಗ ಅವರು ಒಬ್ಬೊಬ್ಬರಿಗೆ ಐದೈದು ಲಕ್ಷ ಕೇಳಿ ಲಂಚದ ಆಮಿಷಕ್ಕೆ ಒಳಗಾಗಿ ನಮ್ಮ ಜೀವನವನ್ನು ಬೀದಿ ಪಾಲು ಮಾಡಿಬಿಟ್ಟಿದ್ದಾರೆ. ಹಂಗೆ ಅವು ಇವತ್ತು ಮಾಡ್ಕೊಡ್ತಾರೆ, ನಾಳೆ ಮಾಡ್ಕೊಡ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಕೇಳೋದಕ್ಕೆ ಒಪ್ಕೊಳ್ಳಿಲ್ಲ. ಅಟ್ಲೀಸ್ಟ್ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟಾದ್ರು ನಾವು ಕೊಡುವ ಅಂತ ಅಂದ್ಬಿಟ್ಟು ಒಪ್ಕೊಂಡ್ವಿ. ಅಷ್ಟರಲ್ಲಿ ಅವರು ನಾಳೆ ಮಾಡ್ಕೊಡ್ತೀನಿ, ನಾಳೆದು ಮಾಡ್ಕೊಡ್ತೀನಿ ಅಂತೆಲ್ಲ ಅವರು ಲಂಚದ ಆಮಿಷಕ್ಕೆ ಒಳಗಾಗಿ ಅವರು ನಮ್ಮ ಜೀವನವನ್ನು ಬೀದಿ ಪಾಲು ಮಾಡಿ ಈಗ ಲಾಸ್ಟ್ ಆಪ್ಷನ್ ಇವ್ರ ಇವ್ರ ಹತ್ರನೂ ಬಂದಿದ್ದೀವಿ. ನಮ್ಗೆ ಇವ್ರ ಮುಖಾಂತರನಾರು ನಮಗೆ ನ್ಯಾಯ ಕೊಡಿಸ್ಬೇಕು. ನಮಗೂ ಈ ಗಂಡ ಮಕ್ಕಳು ಸಂಸಾರ ಎಲ್ಲ ಇದೆ ಸರ್. ಅಲ್ಲಿ ಆ ಖಾಸಗಿ ಸಂಸ್ಥೆಯಲ್ಲಿ ಮೂರು ಮೂರು ಸಾವಿರ ಕೊಡ್ತಾ ಇದ್ದಾರೆ. ನಮಗೆ ಜೀವನ ಮಾಡೋಕ್ಕೆ ಸಾಕಾಗ್ತಾ ಇಲ್ಲ. ಈಗ ನಾವು ಏನು ಮಾಡಬೇಕು? ನಾವೇನಾದ್ರು ಇದು ನ್ಯಾಯಕ್ಕೆ ಈ ಕ್ರಮಕ್ಕೆ ನ್ಯಾಯ ಕೊಡಲಿಲ್ಲ ಅಂತಂದರೆ ನಾವು ಅಲ್ಲಿ ಪ್ರತಿಭಟನೆ ಮಾಡೋ ಟೈಮಲ್ಲಿ ನಾವು ವಿಷ ಕೊಟ್ಕೊಂಡು ಸಾಯಬೇಕಾಗುತ್ತೆ. ಲಾಸ್ಟ್ ಆಪ್ಷನ್ ಸರ್. ನಮ್ಮ ಜೀವನ ಬೀದಿ ಪಾಲಾಗ್ಬಿಟ್ಟಿದೆ ಸರ್. ನಮ್ಮ ಮಕ್ಕಳಿಗೆ ಹೆಂಗೆ ಸರ್ ದಾರಿ ಕೊಡೋದು ಇವಾಗ ನಾವು? ಅಲ್ಲಿ ಕೊಡೋದು ಮೂರು ಸಾವಿರ, ಅದ್ರಲ್ಲಿ ಹೆಂಗೆ ಜೀವನ ಮಾಡೋಕ್ಕಾಗುತ್ತೆ ಸರ್ ನಮ್ಗೆ? ಈ ಇದಕ್ಕೆಲ್ಲ ಕಾರಣ ಆಗಿರೋರು ಉಪನಿರ್ದೇಶಕರು ಶಿವರಾಮೇಗೌಡರನ್ನ ಅಮಾನತು ಮಾಡಬೇಕು. ನಮಗೆ ನ್ಯಾಯ ಕೊಡಿಸೋರ್ಗು ಮತ್ತು ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ ಸರ್. ನಮಗೆ ಖಾಸಗಿ ಸಂಸ್ಥೆಯಲ್ಲೂ ಕೂಡ ನಮಗೆ ಜೀವನಕ್ಕೆ ಎಷ್ಟಾಗಬೇಕು ಅಷ್ಟಿಲ್ಲ, ಮೂರು ಮೂರು ಸಾವಿರ ಕೊಡ್ತಾ ಇದ್ದಾರೆ. ಈಗ ನಾವು ಹದಿನೈದು ಲಕ್ಷ ಖರ್ಚು ಮಾಡಿ ಕೆಲಸ ತಗೊಂಡಿದ್ದೀವಿ, ಕಷ್ಟಪಟ್ಟು ಸಾಲ ಮಾಡಿ ಸಾಲಕ್ಕೆ ಬಡ್ಡಿ ಕಟ್ತಾ ಇದ್ದೀವಿ. ಈಗ ನಮ್ಗೆ ಕೇಳಕ್ಕೆ ಹೋರಾಟಕ್ಕೆ ಇವರು ನಮಗೆ ಬೆಂಬಲವಾಗಿ ನಿಂತಿದ್ದಾರೆ. ನಮ್ಗೆ ಇವರು ನ್ಯಾಯ ಕೊಡಿಸ್ಲೇಬೇಕು ಸರ್. ನಮಗೆ ಅವನ್ನ ಅವ್ರನ್ನಂತೂ ಅಮಾನತು ಮಾಡಲೇಬೇಕು. ನಮ್ಗೆ ಹೆಂಗೆ ಅಲಿಸಿದ್ದಾರೆ ಅವರು ಅಲಿಬೇಕು ಸರ್. ನಮಗೆ ನಮ್ಮ ಜೀವನಕ್ಕೆ ತುಂಬ ಕಷ್ಟ ಆಗಿದೆ ಸರ್. ಅದಕ್ಕೆ ನ್ಯಾಯ ಕೊಡಿಸ್ಲೇಬೇಕು ಸರ್ ನಮಗೆ. ಸರ್, ನಮಗೆ ಒಬ್ಬೊಬ್ಬರಿಗೆ ಐದೈದು ಲಕ್ಷ ಕೇಳಿದ್ದಾರೆ ಸರ್.
ನಾವು ಎರಡು ವರ್ಷದಿಂದ ಊಟ ತಿಂಡಿ ಇಲ್ಲದೆ ಸರ್ ಬಂದು ಕಾಯ್ಕೊಂಡು ನಿಂತಿದ್ದೀವಿ ಸರ್. ಬಂದು ಕಾಯ್ಕೊಂಡು ನಿಂತ್ ನಿಂತ್ಕೊಂಡ್ರು ನಮ್ಗೆ ರೆಸ್ಪೆಕ್ಟ್ ಇಲ್ಲ. ಸಾಯ್ತೀರಾ ಸಾಯಿರಿ ಹೋಗಿ, ವಿಷ ಕುಟ್ಕೊಂಡು ಸಾಯಿರಿ ಹೋಗಿ ಅಂತಾರೆ. ನಾವು ಯಾರ ಹತ್ರ ಹೋಗ್ಬೇಕು ಸರ್ ನಮಗೆ? ಹಾಂ, ಸರ್ಕಾರ ನಮಗೆ ಆರ್ಡ್ರ್ ಕೊಟ್ಟಿದೆ, ಅಲ್ಲಿಂದನೇ ಆರ್ಡ್ರ್ ಕೊಟ್ಟಿದೆ. ಈಗ ಇವರು ಇವರ ಇದ್ರಿಂದ ಕೊಡ್ತಿಲ್ಲ, ಗೌರ್ಮೆಂಟಿಂದನೇ ಸಂಬಳ ಕೊಡೋದು. ಇವರು ಶಿಫಾರಸ್ ಮಾಡಿಕೊಟ್ರೆ ಆ ಜ ಜಡ್ ಪಿ ಆಫೀಸಲ್ಲಿ ಮೇಡಮ್ ಏನು ಮಾಡ್ತಾರೆ, ಶಿಫಾರಸ್ ಮಾಡಿ ಪ್ರಥಮ ವೇತನ ಪ್ರಮಾಣ ಪತ್ರ ಕೊಡ್ತಾರೆ. ಇವರು ಅದಕ್ಕೂ ರೆಡಿ ಇಲ್ಲ. ಕಾಲು ಇಟ್ಕೊಳಕ್ ಹೋಗಿದ್ದೀವಿ ಸರ್. ಕ ನನ್ನ ಹತ್ರ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ, ನೀವು ಅವ್ರ ಹತ್ರ ಹೋಗಿ ಅಂತಂತಾರೆ. ಇವರು ಶಿಫಾರಸ್ ಮಾಡ್ಬೇಕು ಸರ್. ಈಗ ನಾವು ಈಗ ನಡು ಬೀದಿಯಲ್ಲಿ ನಿಂತಿದ್ದೀವಿ ಆಯ್ತಾ, ಇಲ್ಲಾಂದ್ರೆ ವಿಷ ಕುಟ್ಕೊಂಡು ಸಾಯ್ಬೇಕು, ಆ ಥರ ಪರಿಸ್ಥಿತಿ ಬಂದಿದೆ ಸರ್. ಹದಿನೈದು ಲಕ್ಷ ಕೊಟ್ಟು ಕೆಲಸ ತಗೊಂಡಿದ್ದೀವಿ, ಗೌರ್ಮೆಂಟಿಂದ ಸಂಬಳ ಬರ್ತೀವಿ, ಇವರು ನಮಗೆ ಶಿಫಾರಸ್ ಮಾಡ್ತಾ ಇಲ್ಲ ಸರ್. ಹಾಂ, ಈಗ ಸರ್ ಈಗ ಅದಕ್ಕೆ ದಲಿತ ಹಿಂದುಳಿದವರ ಸಂಘ ಸಹ ಸಪೋರ್ಟಿಂದ ನಾವು ಬಂದಿದ್ದೀವಿ. ನಮಗೆ ಅವರು ನ್ಯಾಯ ಕೊಡಿಸ್ಬೇಕು ಸರ್. ಇಲ್ಲಾಂದ್ರೆ ನಾವು ವಿಷ ಕುಟ್ಕೊಂಡು ಸಾಯ್ದಂತೂ hundred percent guarantee sir.
Sir, ನನ್ನ ಹೆಸರು ರಮೇಶ್ ಅಂತೇಳಿ. ಈ ವಿದ್ಯಾಸಂಸ್ಥೆ ನಾನು ಹೆಡ್ ಮಾಸ್ಟರ್ ಆಗಿ ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಪ್ರಥಮ ವೇತನ ಪ್ರಮಾಣ ಪತ್ರನ ಬಿ ಒ ಅವರು ಡಿ ಡಿ ಪಿ ಅವರು ಕಳಿಸಿದ್ದಾರೆ. ಇವರು ನಮಗೆ ಜಿಲ್ಲಾ ಪಂಚಾಯತಿಗೆ ರೆಫರ್ ಮಾಡಬೇಕಷ್ಟೇ. ಇವರು ಇವ್ರೇನು ಸಂಬಳ ಕೊಡಲ್ಲ. ಜಿಲ್ಲಾ ಪಂಚಾಯತಿ ನಮಗೆ ಸಂಬಳ ಬಿಡುಗಡೆ ಮಾಡುತ್ತೆ. ಬಟ್ ನಾವು ಎರಡು ವರ್ಷದಿಂದ ಅಲಿತಾ ಇದ್ದೀವಿ. ನಮಗೆ ಮೊದಲೆಲ್ಲ ಏನು ಮಾಡಿದ್ರು, ನಮಗೆ ಒಬ್ಬೊಬ್ರು ಕೂಡ ನಮಗೆ ಐದೈದು ಲಕ್ಷ ಲಂಚವನ್ನು ಕೊಡಿ, ನಾನು ಒಂದು ವಾರಕ್ಕೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನಾವು ಅಷ್ಟು ಆಗಲ್ಲ ಸರ್, ನಾವು ಬಡವರು, ಸಂಬಳನೇ ಇಲ್ಲ, ನಾವು ಬಿಟ್ಟು ಕೆಲಸ ಮಾಡ್ತಾ ಇರೋದು, ಕಡಿಮೆ ಕೊಡ್ತೀವಿ ಅಂತ ಹೇಳಿದಕ್ಕೆ ನೀವು ಮಾಡಿಸ್ಕೊಂಡು ಹೆಂಗೆ ಮಾಡಿಸ್ಕೊತೀರಾ ಮಾಡಿಸ್ಕೊಳ್ಳಿ ಅಂತ ಹೇಳಿ ಯಾವಾಗ ಬಂದ್ರು ಕೂಡ ಸಿಗ್ತಾನೆ ಇಲ್ಲ, ಕೈಗೆ ಇರೋದು ಇಲ್ಲ ಆಫೀಸಲ್ಲಿ. ನಾವು ಮಾಡೋದಿಲ್ಲ, ನಾನು ಬೆಂಗಳೂರಲ್ಲಿದ್ದೀನಿ, ಕೋರ್ಟಲ್ಲಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾವು ಎಲ್ಲ ಥರದ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಆಡಳಿತ ಮಂಡಳಿಯವರು ಕೂಡ ಬಂದು ಹೇಳಿದ್ದಾರೆ, ಸಂಬಳ ಮಾಡ್ಕೊಡಿ, ಅವ್ರ ಜೀವನ ಹಾಳು ಮಾಡಬೇಡಿ ಅಂತ ಹೇಳಿದ್ದಾರೆ. ಸಿ ಒ ಅವ್ರಿಗೆ, ಮೊನ್ನೆ ಡಿ ಸಿ ಅವ್ರಿಗೆ ಎಲ್ಲರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದಾರೆ, ಇವರು ಸಂಬಳ ಮಾಡ್ಕೊಡಿ ಅಂತ ಹೇಳಿ. ಆದ್ರೆ ಇವ್ರು ರೆಫರ್ ಮಾಡಿದ್ರೆ ಮಾತ್ರ ನಾವು ಖಂಡಿತ ಮಾಡ್ಕೊಡ್ತೀವಿ, ಡಿ ಡಿ ಪಿ ಅವ್ರು ನಮ್ಗೆ ಮಾಡ್ಕೊಡ್ಲಿ, ನಾವು ಪ್ರಮಾಣ ಪತ್ರ ಕೊಡ್ತೀವಿ ಅಂತ ಸಿ ಒ ಮೇಡಮ್ ಹೇಳ್ತಾ ಇದ್ದಾರೆ. ಇವರು ಕಳಿಸ್ತಾ ಇಲ್ಲ ಸರ್. ಜೊತೆಗೆ ನಮ್ದು ಇಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಟೀಚರ್ಸ್ ಇದ್ದೀವಿ, ಇಬ್ರು ಜನರಲ್ ಶಿಕ್ಷಕರು ಕೂಡ ಇದ್ದಾರೆ, ಅದನ್ನು ಕೂಡ ಮಾತಾಡಿದ್ದಾರೆ. ನಮ್ಮ ಜಾತಿನಿಂದನೇ ಕೂಡ ಮಾಡಿದ್ದಾರೆ. ಮತ್ತೆ ಹಣದ ಆರೋಪ ನಮ್ಗೆ ಇಷ್ಟು ಬೇಕು ಅಂತಲೂ ಕೂಡ ಕಂಡೀಷನ್ ಮಾಡಿದ್ದಾರೆ. ನಮ್ಗೆ ಕೊಡೋ ಪರಿಸ್ಥಿತಿಲಿ ಇಲ್ಲ. ಎರಡು ವರ್ಷದಿಂದ ನಾಲ್ಕು ಜನ ಶಿಕ್ಷಕರು ಸರ್ ಪರ್ಮನೆಂಟ್ ಆಗಿರೋದು. ಕರ್ನಾಟಕ ಸರ್ಕಾರದಿಂದನೇ ಆರ್ಡ್ರ್ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು, ಎರಡು ವರ್ಷ ಆಯ್ತು ಅಪಾಯಿಂಟ್ಮೆಂಟ್ ಆರ್ಡರ್ ಆಗಿ. ಈಗ ನಮ್ಗೆ ಎಲ್ಲರಿಗೂ ಸಂಸಾರ ಇದೆ, ಜೀವನ ಮಾಡೋದು ಕೂಡ ನಮ್ಗೆ ತುಂಬ ಕಷ್ಟ ಆಗಿದೆ. ಎಲ್ಲರಿಗೂ ಮಕ್ಕಳಿದ್ದಾರೆ, ವಯಸ್ಸಾದ ತಂದೆ ತಾಯಿಗಳಿದ್ದಾರೆ ಸರ್. ಸ್ಟಾರ್ಟಿಂಗೇ ಸರ್ ನಮ್ಮ ಅಲ್ಲಿಂದ ಬಿ ಒ ಆಫೀಸಿಂದ ಒಂದು ಹದಿನೈದು ದಿನಕ್ಕೆ ಬರ್ತೀವಿ ಸರ್. ಇಲ್ಲಿ ಬಿ ಒ ಕಳಿಸ್ಕೊಟ್ರು ಫೈಲು, ಆವಾಗಿಂದನೂ ಇದನ್ನೇ ಕೇಳ್ತಾ ಇದ್ದಾರೆ. ನಮ್ಮ ಉಪನಿರ್ದೇಶಕರು ಶಿವರಾಮೇಗೌಡರು ಡಿ ಡಿ ಪಿ ಅವರು ಕೊಡೋಕ್ಕಾಗಲ್ಲ ಅಂತೇಳಿ ನಮ್ಗೆ ವಯಸ್ಸಾದರಿದ್ದಾರೆ, ಮಕ್ಕಳಿದ್ದಾರೆ, ಸಂಸಾರ ಮಾಡೋದೇ ಕಷ್ಟ ಆಗ್ತಾ ಇದೆ ನಮಗೆ, ಜೀವನ ಇಲ್ಲ, ಎರಡು ವರ್ಷದಿಂದ ಸಂಬಳ ಇಲ್ಲ ಅಂತ ಕೇಳ್ತಾ ಇದ್ದೀವಿ. ಕಾಲು ಹಿಡ್ಕೊಂಡ್ವು, ನನ್ನ ಕಾಲು ಬಿದ್ದರೆ ನಾನೇ ನಾನೇನು ಮಾಡಲಿ, ನೀವು ನಾವು ವಿಷ ಕುಡ್ಕ ಸಾಯ್ತೀವಿ ಅಂತ ಹೇಳಿದ್ರೆ ಸಾತ್ರ ನನಗೇ ನಷ್ಟ ಆಗುತ್ತೆ, ನೀವು ಸತ್ರ ನೀವು ಸಾಯಿರಿ ಅಂತಲೂ ಹೇಳಿದ್ರು. ಕೊನೆ ಹಂತದಲ್ಲಿ ನಮಗೆ ಹೋರಾಟದಲ್ಲೂ ನ್ಯಾಯ ಸಿಗ್ಲಿಲ್ಲ ಅಂದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಕೂಡ ನಾವೆಲ್ಲ ಆತ್ಮಹತ್ಯೆ ಮಾಡ್ಕೋತೀವಿ ಸರ್.
ಗ್ರೇಟ್ ಗೌರ್ಮೆಂಟ್ ಕೆಲಸ ಆಲ್ರೆಡಿ ಕೆಲಸ ಆಗಿದೆ. ಆ ಕೆಲಸಕ್ಕೆ ನೀವು ಏನೋ ಸಂಬಳ ಮಾಡ್ಕೊಳಕ್ಕೆ ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ ನೀವು ಅಂತ ಅಂದ್ಬಿಟ್ಟು ಅವರು ಕಮಿಷನರು ಏನ್ ಮಾಡಿದ್ರು, ವಾಪಸ್ ಹಾಕಿದ್ದಾರೆ.